ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನು ರಾವಣನೊಡನೆ ರಥದಲ್ಲಿ ಹೊರಟು ನಾನಾ ನಗರಾದಿಗಳನ್ನು ನೋಡುತ್ತಾ ದಂಡಕಾರಣ್ಯದಲ್ಲಿ ರಾಮಾಶ್ರಮಕ್ಕೆ ಹೋದುದು. ಅಲ್ಲಿ ವಿಚಿತ್ರ ಮೃಗರೂಪವನ್ನು ಧರಿಸಿ ನಲಿದಾಡುತ್ತಿರುವಾಗ ಪುಷ್ಪಾಚಯಕ್ಕಾಗಿ ಬಂದ ಸೀತೆಯು ಅದನ್ನು ನೋಡಿ ಆಶ್ಚರ್ಯಗೊಂಡುದು ಎಂಬ ನಲವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಮಾರೀಚನು ರಾವಣನಿಗೆ ಬುದ್ಧಿವಾದವನ್ನು ಹೇಳಲು ತನ್ನ ಕೈಲಾದ ಎಲ್ಲ ಪ್ರಯತ್ನವನ್ನು ಮಾಡಿ ಅಂತಿಮವಾಗಿ ರಾಜಾಜ್ಞೆಯ ನೆಪದಲ್ಲಿ ರಾವಣನಿಂದ ಹತನಾಗುವುದಕ್ಕಿಂತಲೂ ಶ್ರೀರಾಮನ ಕೈಲಿ ಹತನಾಗುವುದೇ ಮೇಲೆಂದು ಭಾವಿಸಿ ತಾನು ಮಾರಿ ರಾವಣನ ಮಾತನ್ನು ನಡೆಸಲು ನಿರ್ಧರಿಸುತ್ತಾನೆ. ಹೀಗೆ ಮಾರೀಚನು ಪರುಷ ವಾಕ್ಯಗಳನ್ನಾಡಿದರು. ಕೊನೆಗೆ ರಾಕ್ಷಸರಾಜನಾದ ಆ ರಾವಣನಿಗೆ ಅಂಜಿ ದೈನ್ಯದಿಂದ ಹಾಗಾದರೆ ಹೋಗುವೆನು ಎಂದು ಒಪ್ಪಿಕೊಂಡನು. ಆಗ ರಾವಣನನ್ನು ಕುರಿತು, ಅಯ್ಯ ರಾವಣ, ಧನುರ್ಬಾಣಗಳನ್ನು ಹಿಡಿದು ನನ್ನನ್ನು ಕೊಲ್ಲುವುದಕ್ಕಾಗಿ ನಿಂತಿರುವ ಆ ರಾಮನು ನನ್ನನ್ನು ನೋಡಿದ ಮಾತ್ರದಲ್ಲಿಯೇ ನನ್ನ ಜೀವವು ದೇಹವನ್ನು ಬಿಟ್ಟು ಹೋಗುವುದು. ಅವನು ನನ್ನ ಮೇಲೆ ಶಸ್ತ್ರವನ್ನು ಪ್ರಯೋಗಿಸಬೇಕಾದುದೇ ಇಲ್ಲ. ಇನ್ನು ನಾನು ಸತ್ತಂತೆಯೇ ತಿಳಿ. ರಾಮನನ್ನು ಎದುರಿಸಿದ ಮೇಲೆ ಬದುಕಿ ಬರುವುದೆಂದರೇನು? ನಾನು ನಿನ್ನಂತೆಯೇ ಯಮದಂಡಕ್ಕೆ ಸಿಕ್ಕಿ ಸಾಯಬೇಕಾಗಿ ಬಂದಿರುವುದು. ನಿನಗೆ ಈ ದುರ್ಬುದ್ಧಿಯೇ ಸ್ಥಿರವಾಗಿ ಬಂದೊದಗಿರುವಾಗ ನಾನೇನು ಮಾಡಬಲ್ಲೆನು? ಇದು ನಾನು ಸಿದ್ಧವಾಗಿ ಹೊರಟಿರುವೆನು, ನಿನಗೆ ಮಂಗಳವಾಗಲಿ ಎಂದನು. ಆ ಮಾತನ್ನು ಕೇಳಿ ರಾವಣನಿಗೆ ಪರಮಾನಂದವುಂಟಾಯಿತು. ಆಗ ಮಾರೀಚನನ್ನು ಸಂತೋಷದಿಂದ ಬಿಗಿಯಾಗಿ ಅಪ್ಪಿಕೊಂಡು, ಅಯ್ಯ ಮಿತ್ರನೇ, ಈಗಲೀಗ ಸರಿ ನಿನ್ನ ವೀರ್ಯಕ್ಕೆ ತಕ್ಕ ಮಾತನ್ನೇ ಆಡಿದೆ. ನನ್ನಂಥವನು ಹೇಳಬೇಕಾದ ಮಾತನ್ನೇ ನೀನು ಈಗ ಆಡಿದಂತಾಯಿತು. ಈಗಲೀಗ ನೀನು ಮಾರೀಚನೆಂಬುದು ನಿಜವು. ಇದುವರೆಗೆ ನೀನು ಅನಾಮಧೇಯನಾದ ಯಾವನೋ ಒಬ್ಬ ರಾಕ್ಷಸನಂತೆ ಇದ್ದೆಯಲ್ಲವೇ? ಅದು ಅಲ್ಲಿ ರತ್ನಾಲಂಕೃತವಾಗಿ ಪಿಶಾಚ ಮುಖವುಳ್ಳ ಕತ್ತೆಗಳನ್ನು ಹೂಡಿರುವ ಆ ರಥವನ್ನು ನೀನು ನನ್ನೊಡನೆ ಏರು. ಮೊದಲು ಸೀತೆಯ ಮುಂದೆ ನಲಿದಾಡಿ ಅವಳಿಗೆ ಆಸೆಯನ್ನು ಹುಟ್ಟಿಸಿ ನಿನ್ನ ಇಷ್ಟ ಬಂದ ಕಡೆಗೆ ಹೊರಟು ಹೋಗು. ರಾಮ ಲಕ್ಷ್ಮಣರಿಬ್ಬರೂ ಇಲ್ಲದೆ ಆಶ್ರಮವು ಶೂನ್ಯವಾಗಿರುವ ಸಮಯವನ್ನು ನೋಡಿ ನಾನು ಸೀತೆಯನ್ನು ತಂದು ಬಿಡುವೆನು ಎಂದನು.
ಆಮೇಲೆ ಅವರಿಬ್ಬರು ವಿಮಾನದಂತಿರುವ ಆ ರಥವನ್ನೇರಿ ಮಾರೀಚಾಶ್ರಮದಿಂದ ಹೊರಟು ವೇಗದಿಂದ ಬರುತ್ತಿದ್ದರು. ಇಬ್ಬರು ರಥಾರೂಢರಾಗಿ ದಾರಿಯುದ್ದಕ್ಕೂ ನಗರಗಳನ್ನು, ಉದ್ಯಾನವನಗಳನ್ನು, ಜನಭರಿತಗಳಾದ ಪುರಗಳನ್ನು, ರಮ್ಯವಾದ ಪರ್ವತ ಶ್ರೇಣಿಗಳನ್ನು, ನದಿಗಳನ್ನು, ಬೇರೆ ಬೇರೆ ರಾಜ್ಯಗಳನ್ನು, ಸಣ್ಣ ಪಟ್ಟಣಗಳನ್ನು ನೋಡುತ್ತಾ ಬಂದರು. ಕೊನೆಗೆ ದಂಡಕಾರಣ್ಯವನ್ನು ಸೇರಿ ಅಲ್ಲಿ ರಾಮಾಶ್ರಮವನ್ನು ಕಂಡರು. ಅಲ್ಲಿ ರಾವಣನು ಸುವರ್ಣಾಲಂಕೃತವಾದ ತನ್ನ ರಥದಿಂದ ಇಳಿದು ಮಾರೀಚನ ಕೈಯನ್ನು ಹಿಡಿದುಕೊಂಡು, ಮಿತ್ರನೇ, ಅದು ಬಾಳೆಯ ತೋಟದಿಂದ ಪರಿವೃತವಾದ ರಾಮಾಶ್ರಮವು ಕಾಣುತ್ತಿರುವುದು ನೋಡು. ಇನ್ನು ನೀನು ಇಲ್ಲಿ ನಡೆಸಬೇಕಾದ ಕೆಲಸವನ್ನು ಶೀಘ್ರದಲ್ಲಿಯೇ ನಡೆಸಬೇಕು ಎಂದನು. ಇದನ್ನು ಕೇಳಿ ಮಾರೀಚನು ಆಗಲೇ ಮೃಗರೂಪವನ್ನು ಧರಿಸಿ ಆ ಆಶ್ರಮದ ಮುಂದೆ ಸುತ್ತಲಾರಂಭಿಸಿದನು. ಆಗ ಮಾರೀಚನು ಧರಿಸಿದ್ದ ದೊಡ್ಡ ಮೃಗರೂಪವು ನೋಡುವವರಿಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡುತ್ತಿತ್ತು. ಕೊಂಬುಗಳೆರಡು ನೀ ಇಂದ್ರನೀಲ ಮಣಿಯಿಂದ ಮಾಡಲ್ಪಟ್ಟಿದ್ದ ಮಾಡಲ್ಪಟ್ಟದಂತಿದ್ದವು. ಮುಖದಲ್ಲಿ ಬಿಳುಪು ಮತ್ತು ಕಪ್ಪು ಬಣ್ಣಗಳುಳ್ಳ ರೇಖೆಗಳು ಶೋಭಿಸುತ್ತಿದ್ದವು ಮತ್ತು ಮುಖದಲ್ಲಿ ಕೆಂದಾವರೆಯನ್ನು ಕರಿ ನೈದಿಲೆಯನ್ನು ಹೋಲುವ ಮಚ್ಚೆಗಳು ಕಾಣಿಸುತ್ತಿದ್ದವು. ಕಿವಿಗಳೆರಡು ಕರಿ ನೈದಿಲೆ ಹೂವಿನ ಆಕಾರವುಳ್ಳವುಗಳಾಗಿಯೂ ಇಂದ್ರನೀಲದ ಬಣ್ಣವುಳ್ಳವುಗಳಾಗಿಯೂ ಇದ್ದವು. ಅದು ಕೊರಳನ್ನು ಸ್ವಲ್ಪ ಬಾಗಿ ಮೇಲಕ್ಕೆತ್ತಿ ಇಂದ್ರನೀಲ ದಳದಂತಿರುವ ತುಟಿಯಿಂದ ಕೂಡಿ ಸೊಬಗಿನಿಂದ ಅಲ್ಲಲ್ಲಿ ನಲಿಯಲಾರಂಭಿಸಿತು. ಆ ಮೃಗದ ಉದರ ಪ್ರದೇಶವು ಮೊಲ್ಲೆಯ ಹೂವಿನಂತೆಯೂ ಚಂದ್ರನಂತೆಯೂ ವಜ್ರಮಣಿಯಂತೆಯೂ ಬಿಳುಪಾಗಿ ಹೊಳೆಯುತ್ತಿತ್ತು. ಅದರ ಪಕ್ಕೆಗಳಲ್ಲಿ ಹಿಪ್ಪೆಯ ಹೂವಿನಂತೆ ಅದ್ಭುತವಾದ ಕಾಂತಿಯು ಥಳಥಳಿಸುತ್ತಿತ್ತು. ಉಳಿದ ಅವಯವಗಳೆಲ್ಲವೂ ತಾವರೆಯ ಕುಸುರಿಗಳಂತೆ ಶೋಭಿಸುತ್ತಿದ್ದವು. ಅದರ ಗೊರಸಲುಗಳು ವೈಢೂರ್ಯಮಯವಾದಂತೆ ಕಾಣುತ್ತಿದ್ದವು. ಮೊಣಕಾಲುಗಳೆಲ್ಲವೂ ಸೂಕ್ಷ್ಮವಾಗಿದ್ದರೂ ಆ ಅವಯವದ ಸಂಧಿ ಬಂಧಗಳು ಬಹಳ ದೃಢವಾಗಿದ್ದವು. ಅದರ ಬಾಲವು ಇಂದ್ರಧನುಸ್ಸಿನಂತೆ ಬಾಗಿ ವಿಚಿತ್ರ ವರ್ಣದಿಂದ ಕೂಡಿತ್ತು. ಹೀಗೆ ಬಹಳ ಮನೋಹರವಾಗಿ ನುಣುಪಾದ ಮೈಯುಳ್ಳದ್ದಾಗಿ ನವರತ್ನ ಖಚಿತವಾದಂತೆ ಬಗೆ ಬಗೆಯ ಬಣ್ಣಗಳುಳ್ಳ ಮಚ್ಚೆಗಳಿಂದ ಕೂಡಿದ ಆ ಮೃಗದ ಅವಯವವು ಲೋಕಮೋಹಕವಾಗಿರುವಂತೆ ಕಾಣುತ್ತಿತ್ತು. ಕ್ಷಣ ಮಾತ್ರದಲ್ಲಿಯೇ ಮಾರೀಚನು ಆ ವನ ಪ್ರದೇಶವೆಲ್ಲವನ್ನು ಬೆಳಗುವಂತೆ ವಿಚಿತ್ರವಾದ ಈ ಮೃಗರೂಪವನ್ನು ತನ್ನ ಮಾಯೆಯಿಂದ ಧರಿಸಿಬಿಟ್ಟನು. ಹೀಗೆ ನೋಡುವವರಿಗೆ ಆಸೆಯನ್ನು ಹುಟ್ಟಿಸುವ ವಿಚಿತ್ರ ವರ್ಣವುಳ್ಳ ಮನೋಹರವಾದ ಮೃಗರೂಪವನ್ನು ಧರಿಸಿ ಸೀತೆಯನ್ನು ಮೋಸಗೊಳಿಸುವುದಕ್ಕಾಗಿ ಬಂದು ಆ ಆಶ್ರಮದ ಮುಂದಿರುವ ಗರಿಕೆಯ ಹುಲ್ಲನ್ನು ಮೇಯುತ್ತಾ ಅಲ್ಲಲ್ಲಿ ಸುತ್ತಲೂ ಸಂಚರಿಸುತ್ತಿದ್ದನು.
ಬೆಳ್ಳಿಯಂತಿರುವ ಬಿಳಿ ಮಚ್ಚೆಗಳಿಂದ ಕೂಡಿ ವಿಚಿತ್ರವಾದ ರೂಪವನ್ನು ತೋರಿಸುತ್ತಾ ಆ ಆಶ್ರಮದಲ್ಲಿ ಅಲ್ಲಲ್ಲಿ ಬೆಳೆದಿರುವ ಗಿಡಗಳ ಎಳೆ ಚಿಗುರುಗಳನ್ನು ಮುರಿದು ಮೆಲುಕಿಡುತ್ತಾ ಅಲ್ಲಲ್ಲಿ ವಿಹಾರಾರ್ಥವಾಗಿ ಮಾಡಿರುವ ಕದಳಿ ಗೃಹಗಳಲ್ಲಿ ಪ್ರವೇಶಿಸಿ ಅಲ್ಲಲ್ಲಿ ಇರುವ ಕರ್ಣಿಕಾರದ ಗಿಡಗಳಲ್ಲಿ ಸುತ್ತಿ ಮೆಲ್ಲಗೆ ಅಡಿಗಳನ್ನಿಡುತ್ತಾ ಅತ್ತಿತ್ತ ತಿರುಗುತ್ತಿದ್ದು ಕೊನೆಗೆ ಸೀತೆಯ ಕಣ್ಣಿಗೆ ಬೀಳುವಂತೆ ಅನುಕೂಲವಾದ ಸ್ಥಳವನ್ನು ನೋಡಿ ಅಲ್ಲಿಗೆ ಬಂದು ಸೇರಿತು. ತಾವರೆಯಂತೆ ವಿಚಿತ್ರವಾದ ಬೆನ್ನುಳ್ಳ ಆ ಮಹಾಮೃಗವು ರಾಮಾಶ್ರಮದ ಮುಂದೆ ಸ್ವೇಚ್ಛೆಯಿಂದ ಸಂಚರಿಸಲಾರಂಭಿಸಿತು. ಒಂದಾವೃತ್ತಿ ಮುಂದೆ ಹೋಗುವುದು, ಅಲ್ಲಿಂದ ಹಿಂತಿರುಗಿ ಬರುವುದು, ಪುನಃ ಮುಂದೆ ಹೋಗುವುದು, ಅಲ್ಲಲ್ಲಿ ಸ್ವಲ್ಪ ಹೊತ್ತಿನವರೆಗೆ ನಿಂತು ಇದ್ದಕ್ಕಿದ್ದ ಹಾಗೆ ಹಿಂದಿರುಗಿ ಓಡುವುದು, ಹೀಗೆ ನಾನಾ ವಿಧದಲ್ಲಿ ಯಾತಾಯಾತಗಳನ್ನು ಮಾಡಿ ಅಲ್ಲಲ್ಲಿ ನಲಿದಾಡುತ್ತಿದ್ದು ಕೊನೆಗೆ ಬಹಳವಾಗಿ ಬಳಲಿದಂತೆ ನೆಲದ ಮೇಲೆ ಮಲಗುವುದು. ಆಶ್ರಮದ ಬಾಗಿಲಿಗೆ ಹೋಗಿ ಅಲ್ಲಿಂದ ಥಟ್ಟನೆ ಹಿಂದಿರುಗಿ ಓಡಿಬಂದು ಅಲ್ಲಿನ ಇತರ ಮೃಗಗಳ ಗುಂಪಿನಲ್ಲಿ ಸೇರುವುದು. ಆ ಮೃಗಗಳ ಗುಂಪಿನಲ್ಲಿ ಕಲೆತು ತಿರುಗಿ ಆಶ್ರಮ ದ್ವಾರಕ್ಕೆ ಬರುವುದು. ಹೀಗೆ ಮೃಗರೂಪವನ್ನು ಧರಿಸಿದ ಮಾರೀಚನು ಹೇಗಾದರೂ ತಾನು ಸೀತೆಯ ಕಣ್ಣಿಗೆ ಬೀಳಬೇಕೆಂಬ ಆಸೆಯಿಂದ ಮಂಡಲಾಕಾರವಾದ ವಿಚಿತ್ರ ಗತಿಗಳನ್ನು ತೋರಿಸಿ ತಿರುಗುತ್ತಿದ್ದನು. ಕಾಡಿನಲ್ಲಿರುವ ಇತರ ಮೃಗಗಳೆಲ್ಲವೂ ಈ ವಿಚಿತ್ರ ಮೃಗವನ್ನು ನೋಡಿ ಆಸೆಯಿಂದ ಇದರ ಸಮೀಪಕ್ಕೆ ಬಂದು ಇದರ ಮೈಯನ್ನು ಮೂಸಿ ನೋಡಿ ತಮಗೆ ವೈರಿಯಾದ ರಾಕ್ಷಸನೆಂಬುದನ್ನು ಹೇಗೋ ತಿಳಿದುಕೊಂಡು ಭಯಪಟ್ಟು ದಿಕ್ಕು ದಿಕ್ಕಾಗಿ ಓಡುತ್ತಿರುವವು. ಈ ರಾಕ್ಷಸನು ಮೃಗಗಳನ್ನು ಕೊಲ್ಲುವ ಸ್ವಭಾವವುಳ್ಳವನಾಗಿದ್ದರೂ ತನ್ನ ದುಸ್ವಭಾವವನ್ನು ಮರೆಸಿಡುವುದಕ್ಕಾಗಿ ಆ ಕಾಡು ಮೃಗಗಳು ಬಂದು ಮುಟ್ಟಿದಾಗಲೂ ಅವುಗಳನ್ನು ಕೊಲ್ಲದೆ ಸಾಧುತ್ವವನ್ನೇ ತೋರಿಸುತ್ತಿರುವನು. ಹೀಗಿರುವಷ್ಟರಲ್ಲಿ ಇತ್ತಲಾಗಿ ಸೀತೆಯು ಆ ವನದಲ್ಲಿ ಹೂಗಳನ್ನು ಕೊಯ್ಯುವುದಕ್ಕಾಗಿ ಅಲ್ಲಲ್ಲಿ ಇರುವ ಹೂಗಿಡಗಳನ್ನು ಸುತ್ತಿ ಬರುತ್ತಿದ್ದಳು. ಅಲ್ಲಲ್ಲಿ ಬೆಟ್ಟದಾವರೆ, ಅಸುಗೆ, ಮಾವು ಮುಂತಾದ ಗಿಡಗಳಲ್ಲಿ ಹೂಗಳನ್ನು ಕೊಯ್ಯುತ್ತಾ ಉಲ್ಲಾಸದಿಂದ ಪ್ರಸನ್ನ ಮುಖವುಳ್ಳವಳಾಗಿ ಅಲ್ಲಲ್ಲಿ ಸಂಚರಿಸುತ್ತಾ ಬಂದಳು. ಒಂದು ಹೂಗಿಡದ ಬಳಿಗೆ ಹೋದಾಗ ಅರಣ್ಯವಾಸಕ್ಕೆ ಯೋಗ್ಯಳಲ್ಲದ ಸುಕುಮಾರಿಯಾದ ಸೀತೆಗೆ ರತ್ನಮಯವಾದ ಈ ಮಾಯಾ ಮೃಗವು ಗೋಚರಿಸಿತು. ಮುತ್ತಿನ ಮಣಿಗಳಿಂದ ಬಿಗಿದಂತೆ ವಿಚಿತ್ರವಾದ ಮೈಯುಳ್ಳ ಆ ಮೃಗವನ್ನು ಕಣ್ಣಿಟ್ಟು ನೋಡಿದಳು. ಬೆಳ್ಳಿ ಮೊದಲಾದ ಉತ್ತಮ ಲೋಹಗಳಿಂದಲೂ ಗೈರಿಕಾದಿ ಧಾತುಗಳಿಂದಲೂ ಮಾಡಿಟ್ಟಂತೆ ಹೊಳಪಿನಿಂದ ಕೂಡಿದ ಮೈ ಕೂದಲುಳ್ಳ ಆ ಮೃಗವನ್ನು ನೋಡಿದೊಡನೆಯೇ ಸೀತೆಗೆ ಅದರಲ್ಲಿ ಒಂದು ವಿಧವಾದ ಅಸಾಧಾರಣ ಸ್ನೇಹವುಂಟಾಯಿತು. ಆಸೆಯಿಂದಲೂ ಆಶ್ಚರ್ಯದಿಂದಲೂ ಅರಳಿದ ಕಣ್ಣುಳ್ಳವಳಾಗಿ ನೆಟ್ಟ ದೃಷ್ಟಿಯಿಂದ ಅದನ್ನೇ ನೋಡುತ್ತಿದ್ದಳು. ಆ ಮಾಯಾ ಮೃಗವೂ ಕೂಡ ರಾಮನ ಪ್ರಿಯಪತ್ನಿಯಾದ ಸೀತೆಯು ತನ್ನನ್ನು ಆಸೆಯಿಂದ ನೋಡುವುದನ್ನು ಕಂಡು ಅವಳಿಗೆ ಮತ್ತಷ್ಟು ಆಸೆಯನ್ನು ಹೆಚ್ಚಿಸುವುದಕ್ಕಾಗಿ ಚಿತ್ರ ವಿಚಿತ್ರ ಗತಿಯನ್ನು ತೋರಿಸುತ್ತಾ ತನ್ನ ದೇಹಕಾಂತಿಯಿಂದ ಆ ವನವೆಲ್ಲವನ್ನು ಬೆಳಗಿಸಿತು. ಜನಕ ಪುತ್ರಿಯಾದ ಆ ಸೀತೆಯಾದರೂ ತಾನು ಹಿಂದೆ ಯಾವಾಗಲೂ ಕಂಡು ಕೇಳದ ನವರತ್ನಮಯವಾದ ಈ ಜಿಂಕೆಯನ್ನು ಕಂಡು ಪರಮಾಶ್ಚರ್ಯದಿಂದಿದ್ದಳು. ಇಲ್ಲಿಗೆ ನಲವತ್ತ ಎರಡನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.